ಹಲೋ ಗಾಯ್ಸ್, ಎಲ್ಲರಿಗೂ ಫಸ್ಟಿಗೆ thank you, thank you, thank you, thank you very much. ಯಾರೆಲ್ಲ ನನ್ನ ಬರ್ಡೇಗೆ ವಿಶ್ ಮಾಡಿದ್ರಿ, ಎಷ್ಟು ಚೆನ್ನಾಗಿ ವಿಶ್ ಮಾಡಿದ್ದೀರಾ, ನಿಮಗೆಲ್ಲ thank you friends. ಎಲ್ಲ ನೀವೆಲ್ಲ ನಮ್ಮ ಮನೆಯವರೇ, ಅಷ್ಟೊಂದು ಚೆನ್ನಾಗಿ ವಿಶ್ ಮಾಡಿದ್ದೀರಾ ನನ್ನ ಬರ್ಡೇಗೆ. Once again thank you very much. ಇವತ್ತು ನೋಡಿ ಆರಾಮಾಗಿ ಹೊರಗೆ ಕೂತ್ಕೊಂಡು ವ್ಲಾಗ್ ಮಾಡೋಣ. ನಾಲ್ಕು ಗೋಡೆ ಮಧ್ಯದಿಂದ ಸ್ವಲ್ಪ ಹೊರಗೆ ಬಂದು ತಣ್ಣಗಿರೋ ಗಾಳಿ ಅಂತ ಅನ್ನಿಸ್ತು. ಫ್ರೆಶ್ ಆಗಿ ಆರಾಮಾಗಿ ಕೂತ್ಕೊಳ್ಳೋಣ. ಇದು ನಂದು ಯಾವಾಗಲೂ ಈವ್ನಿಂಗ್ ಟೀ ಟೇಬಲ್, ಚೇರು, ಇದೆಲ್ಲ ನನ್ನ ಪಾಟ್ಸು ತುಂಬ ಚೆನ್ನಾಗಿದೆ. ಅಂದರೆ ವಿಂಟರ್ ಸೀಸನ್ನೆಲ್ಲ ಒಂಥರ ಇದಾಗಿದೆ, ಆದರೆ ಡೈಲಿ ನೀರೆಲ್ಲ ಹಾಕ್ತೇನೆ, ಒಂಥರ ಚೆನ್ನಾಗಿ ಅನ್ನಿಸ್ತಾ ಇದೆ. ನಿಮಗೇನು ಅನ್ನಿಸ್ತಾ ಇದೆ? ಹಾಗೆ welcome back to my YouTube channel guys. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ಬರ್ಡೇ ಎಲ್ಲ ಮಾಡಿಕೊಂಡು ನೋಡಿದ್ರಲ್ಲ, ಮತ್ತು ಚೆನ್ನಾಗಿದ್ದೇನೆ. ಮತ್ತು ಇನ್ನೊಂದು ಸಲ ಇನ್ನೊಂದು thanks ನಾನು ಯಾರಿಗೆ ಹೇಳೋಕ್ಕೆ ಬರ್ತೀನಿ ಅಂದರೆ, ಫಸ್ಟು ನೀವೆಲ್ಲ ನನ್ನ ಮನೆಯವರು, ನನ್ನ ಫ್ಯಾಮಿಲಿ, ನಿಮಗೆ ನಾನು thanks ಹೇಳಿದೆ. ಅದಾದಮೇಲೆ ಇನ್ನೊಬ್ಬರಿದ್ದಾರೆ, ಯಾರು ನನ್ನನ್ನು ಕರೆದು ನನ್ನ ಬರ್ಡೇಗೆ ಕೇಕ್ ಕಟ್ ಮಾಡಿಸಿದ್ರು, ವಿಶ್ ಮಾಡಿದ್ರು, ಅಷ್ಟೊಂದು ಪ್ರೀತಿ ತೋರಿಸಿದ್ರು ಗೊತ್ತಾ? ಗೊತ್ತಲ್ಲ ನಿಮಗೆ, ಜೋಯ್ ಅಲೋಕಾಸ್ ಹಾಸನ. ತುಂಬ ಖುಷಿಯಾಯಿತು, ಮರೆಯೋಕ್ಕೆ ಆಗಲ್ಲ ಬಿಡಿ. ನಾವೇನು ಹೋದಾಗೆಲ್ಲ ಕೋಟಿಗಟ್ಟಲೆ ಗೋಲ್ಡ್ ಪರ್ಚೇಸ್ ಮಾಡಲ್ಲ, ಏನಿಲ್ಲ, ತೆಗಿತೀವಿ, ಸಣ್ಣ ಪುಟ್ಟ ತೆಗಿತೀವಿ ಅಷ್ಟೇ ಆಗುವಾಗ. ಆದರೂ ಅದೊಂದು ಇದಕ್ಕೆ ಅವರು <coughs> ಸಾರಿ ಅಷ್ಟೊಂದು ಪ್ರೀತಿ ಕೊಟ್ಟರು. ಅಷ್ಟೊಂದು ನನ್ನ ಮಗಳು ಹೇಳ್ತಾ ಇದ್ಲು, ಏನಂದೆ ಚಿನ್ನ, ಏನಂತ ಹೇಳಿದೆ ನೀನು? ಇದು ಮಮ್ಮಿ ಏನಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೊಂಡೆ, ಅವಳು ಇಲ್ಲೇ ಕೂತ್ಕೊಂಡಿದ್ದಾಳೆ ಪಕ್ಕ ಚೇರಲ್ಲಿ. ಏನಂದಿದ್ದ? ಜೋರು ಹೇಳು.
ಇದು ನೀವು ಸಂಪಾದನೆ ಮಾಡಿರೋದು.
ಇದೇ ಮಮ್ಮಿ ನೀವು ಸಂಪಾದನೆ ಮಾಡಿರೋದು ಅಂತ ಹೇಳಿ ತುಂಬ ಖುಷಿ ಆಯಿತು ನಿಜವಾಗಿ. ಹೌದು ಅಲ್ವಾ ಗೈಸ್, ಎಷ್ಟೊಂದು ಚೆನ್ನಾಗಿ ಅವರು ನನ್ನ ಬರ್ಡೇಗೆ ವಿಶ್ ಮಾಡಿದ್ರು ನೋಡಿ, ನೀವೇ ನೋಡಿದ್ದೀರಲ್ಲ. ಹಾಗೆ ಮತ್ತೇನಿಲ್ಲ ಗೈಸ್, 2-3 ಡೇಸ್ ಅದೇ ಗುಂಗಲ್ಲಿದ್ದೆ. ಫ್ರೆಂಡ್ ಮನೆಗೆ ಹೋಗೋದು, ಅಲ್ಲಿ ಒಂದಿಬ್ಬರು ಟ್ರೀಟ್ ಕೊಡಿಸಿದ್ರು, ಇನ್ನೊಬ್ಬರು ಊಟ ಕರೆದಿದ್ರು. ಮತ್ತು ಆ್ಯಸ್ ಯೂಶುವಲ್ ಕಾಮನ್ ಆಗಿ ನಡೀತಾ ಇದೆ. ಆಹಾ, ಏನು ಗಾಳಿ ಎಷ್ಟು ಚೆನ್ನಾಗಿದೆ ಅಂತ ಗೈಸ್. ನಾನು welcome ಮಾಡಿದ್ದೀನಿ ನಿಮಗೆಲ್ಲ, ಬನ್ನಿ ಮಳೆಗೆ ಬನ್ನಿ, ಮಳೆಗಾಲದಲ್ಲಿ ಮಸ್ತ್ ಇರತ್ತೆ ನಮ್ಮೂರಲ್ಲಿ. ಹಾಗೆ ಮತ್ತು ಇನ್ನೊಂದು ಏನು ಸೃಷ್ಟಿ ಬೇಜಾರು ವಿಷಯ, ಹೀರಾ ಎಲ್ಲೋದ್ಲು ನೋಡು ಫಸ್ಟು. ನಮ್ಮ ಹೀರನ್ನ ಎಲ್ಲ ಬಿಟ್ಕೊಂಡಿದ್ದೀವಿ. ಅಲ್ಲಿ ಒಂದು ಪಕ್ಷಿ ಗೂಡು ಮಾಡ್ಕೊಂಬಿಟ್ಟಿದೆ. ಗೂಡು ಮಾಡಿಕೊಂಡು ಅದು ಮನಿ ಪ್ಲ್ಯಾಂಟ್ ಹಾಕಿದ್ದೇನೆ ಗಿಡದಲ್ಲಿ, ಪಾಟಲ್ಲಿ. ಅದು ಫುಲ್ಲು ಬುಷಿಯಾಗಿದೆ. ಅಲ್ಲಿ ಗೂಡು ಕಟ್ಕೊಂಡು ಮೊಟ್ಟೆ ಮಾಡಿ ಮರಿ ಮಾಡ್ಕೊಂಡಿದೆ. ಮೊನ್ನೆ ತಾನೇ ಮರಿ ಮಾಡಿದೆ. ಇವಳು ಹೋಗಿ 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 ಅಲ್ಲಿ ನಾವು ಈವ್ನಿಂಗ್ ಹೊರಗೆ ಬಿಟ್ಕೊಳ್ತೀವಿ. 4 o'clock ಆಗುವಾಗ ನಮಗೆ ಸಿಗ್ನಲ್ ಮಾಡ್ತಾಳೆ ನಮ್ಮ ಹೀರಾ, ಡೋರ್ ಓಪನ್ ಮಾಡಿ ಹೊರಗೆ ಕರ್ಕೊಂಡೋಗಿ ಅಂತ. ಅದನ್ನ ನೋಡೋದು ಎಲ್ಲಿ ಭಯ ಆಗ್ತಾಯಿದೆ, ಎಲ್ಲಿ ಎಳೆದು ಬಿಟ್ಟು ಅವಳು ಪಾಪ ಅಲ್ವಾ, ಅಷ್ಟು ಜೋಪಾನ ಮಾಡ್ತಾಯಿದೆ ಮಕ್ಕಳನ್ನು ಪಕ್ಷಿ. ಹಾಗೆ ಹೀರಾ ಅಂತ ಯಾಕೆ ಹೇಳಿದೆ ಅಂದರೆ, ಅಷ್ಟು ಪ್ರೀತಿ ಮಾಡ್ತೀವಿ. ನನ್ನ ಮಗಳ ಹೇಗೆ ಹಾಗೇನೆ ಅವಳಿಗೂ ಪ್ರೀತಿ ಕೊಡ್ತಾ ಇದ್ದೇನೆ. ಅಷ್ಟು ಅಡ್ಜಸ್ಟ್ ಆಗಿಬಿಟ್ಟಿದ್ದಾಳೆ ಅವಳು. ನೀವು ನೋಡಿದ್ದೀರ ಒಂದೆರಡು ವೀಡಿಯೋನಲ್ಲಿ, ಈಚೆ ಬಂದರೆ ತೋರಿಸ್ತೇನೆ. ಹಾಗೆ ಅವಳು ಅಷ್ಟು ನಮಗೆ ಪ್ರೀತಿ. ಇದಕ್ಕೂ ಮುಂಚೆ ಗಾಯ್ಸ್, ನನ್ನ ಈ ಸಲ ಬರ್ಡೇಲಿ ಅದಿಲ್ಲ, ಅದೇ ನನಗೊಂದು ಬೇಜಾರು. ಏನಂತ ಹೇಳಿದ್ರೆ, ಇವತ್ತಿನ ಲೋಕ ಕಾಮನ್ ಆಗಿರುತ್ತೆ, ವಿಶೇಷವಾಗಿ ಏನಿಲ್ಲ. ನಮ್ಮನೇದೊಂದು ನಾಯಿ ತಪ್ಪಿಸ್ಕೊಬಿಡ್ತು, ಅದ್ರ ಬಗ್ಗೆ ಮಾತಾಡೋಣ ಅಂತ ಅಷ್ಟೆ. ತಪ್ಪಿಸ್ಕೊಂಡಿದ್ದಲ್ಲ, ಅದು ಗಾಂಚಲಿ ಜಾಸ್ತಿಯಾಗಿ ಗಾಂಚಲಿ. ಹಾಗೆ ನಾಯಿ ಬಗ್ಗೆ ಮಾತಾಡೋಣ. ನಾಯಿ ಅಂದರೆ ಅಂತಿಂತ ನಾಯಿ ಅಲ್ಲ ಗೈಸ್. ನಾಯಿ ಅಂತ ಕೇವಲ ಅಂತ ನಾನು ಮಾತಾಡ್ತಾ ಇರೋದಲ್ಲ. ಒಳ್ಳೆ ಪ್ಲೇಸಿಂದ ಒಳ್ಳೆ ಸಂಸ್ಕಾರ ಎಲ್ಲ ಕಲ್ತಿರತ್ತೆ ಅಂತ ಹೇಳಿಬಿಟ್ಟು ಅದೊಂದು ಟೆಂಪಲಲ್ಲೆಲ್ಲ ಇದ್ದ ನಾಯಿ. ಆ ನಾಯಿನ ಕರ್ಕೊಬಂದ್ವಿ. ಎಲ್ಲೋ ಹೀಗೆ ಹೋದಾಗ ದಾರೀಲಿ ಸಿಕ್ಕಿದ್ದು, ಟೆಂಪಲಲ್ಲಿ ಅಲ್ಲಿ ಸಿಕ್ಕಿದ್ದು ನಮಗೆ. ಒಂದು ಕೇರಳ ಹೋಗಿದ್ವಿ ಒಂದು ಸಲ, ಕೇರಳ ಹೋದಾಗ ಸಿಕ್ತು ಅದು ನಾಯಿ. ಅಯ್ಯೋ ಇಷ್ಟು ಚೆನ್ನಾಗಿದೆ, ಮುದ್ದಾಗಿದೆ. ಅದೇನು ಲೋಕಲ್ ಡಾಗ್ ಅಲ್ಲ, ಹೈಬ್ರಿಡೇ ಅಂದ್ಕೊಂಡು ಸಿಕ್ತಲ್ಲ. ಅದು ಕೂಡ ನಮ್ಮ ಹತ್ರ ಬರೋಕ್ಕೆ ತುಂಬ ಖುಷಿಯಾಗಿತ್ತು. ನಮ್ಮ ಜೊತೆಗೆ ಇಷ್ಟೊಂದು ಪ್ರೀತಿ ತೋರಿಸ್ತಾ ಇದೆಯಲ್ಲಪ್ಪ ಈಗಲೇ ಅಂದ್ಕೊಬಿಟ್ಟು ತಗೊಬಂದು ಮನೆಗೆ ಇಟ್ಕೊಂಡ್ವಿ, ಚೆನ್ನಾಗಿ ಸಾಕಿದ್ವಿ. ಮತ್ತು ಒಂದು ಡೌಟ್ ಇತ್ತು ನನಗೆ, ಕೇರಳ ಫುಡ್ಡಲ್ಲಿ ಬೆಳೆದಿರತ್ತೆ ಅದು, ಇಲ್ಲಿಗೆಲ್ಲ ಅಡ್ಜಸ್ಟ್ ಆಗುತ್ತಾ ಹೇಗೆ ಏನು ಅಂತ. ಅದು ಏನೋ ಗೊತ್ತಿಲ್ಲ, ನಮ್ಮ ಮೇಲಿರೋ ಪ್ರೀತಿಗೋ ಏನೋ ಚೆನ್ನಾಗಿ ಹೊಂದ್ಕೊಂತು. ನಾನು ನೋಡಿ ಎಂಥವಳು, ಇದಕ್ಕಾಗಿ ಕೇರಳ ಫುಡ್ಡೆಲ್ಲ ಮಾಡೋದು ಕಲ್ತ್ಕೊಬಿಟ್ಟಿದ್ದೆ ನಾನು. ಒಂದು ದಿನವೂ ಅದಕ್ಕೆ ತಂಗಳ ಪಂಗಳ ಉಳಿದಿದ್ದು ಮಾಡಿದ್ದು ಕೆರೆದಿದ್ದು ಬಳದಿದ್ದು ಹಾಕಲೇ ಇಲ್ಲ ಗೈಸ್. ಒಳ್ಳೊಳ್ಳೆ ವೆರೈಟಿ ಆಫ್ ಫುಡ್ಡು ಕೊಟ್ಟಿದ್ದು, ಚೆನ್ನಾಗಿತ್ತು. ಅದು ಕೂಡ ಅದಕ್ಕೆ ತಕ್ಕನಾಗೆ ನಮ್ಮೊಟ್ಟಿಗೆ ಚೆನ್ನಾಗಿತ್ತು, ಚೆನ್ನಾಗೇ ಇತ್ತು. ಮಧ್ಯೆ ಮಧ್ಯೆ ಅದಕ್ಕೊಂಥರ ಗಾಂಚಲಿ, ಏನೇ ಚೆನ್ನಾಗಿದ್ರು ಏನೇ ಮಾಡಿದ್ರು ಹಂಗೆ ಹಿಂಗೆ ಎಸ್ಕೇಪ್ ಆಗಿ ಹೋಗ್ಬಿಡೋದು. ಒಂದು ವಾರ, 15 ದಿವಸ, ಒಂದು ಮಂತ್ ಎಲ್ಲ. ಸ್ಟಾರ್ಟಿಂಗ್ ತುಂಬ ಗಾಬರಿ ಆಗ್ತಾಯಿತ್ತು, ಭಯ ಆಗ್ತಾಯಿತ್ತು, ಅಯ್ಯೋ ಇಷ್ಟೆಲ್ಲ ಚೆನ್ನಾಗಿ ಸಾಕಿ ಏನು ಮಾಡೋದು ಅಂತ. ಎಲ್ಲೇ ಇದ್ರೂ ಚೂರು ಕ್ಲೂಸ್ ಸಿಕ್ಕಿದ್ರೆ ಸಾಕು ಗೈಸ್, ಹುಡ್ಕೊಂಡು ಹೋಗ್ಬಿಡ್ತಾ ಇದ್ದೆ ನಾನು ಅದನ್ನು. ಹುಡ್ಕೊಂಡು ಹೋಗಿ ಏನಾದರೂ ಮಾಡಿ, ಯಾರಾದರೂ ಕಟ್ಟಾಕೊಂಡಿರ್ತಾರೆ, ಯಾರಾದರೂ ಇಟ್ಕೊಂಡಿರ್ತಾರಲ್ಲ, ಅಲ್ಲೆಲ್ಲ ಕಾಡಿಬೇಡಿ ವಾಪಸ್ ಕರ್ಕೊಬರ್ತಾಯಿದ್ದೆ. ಯಾಕಂದರೆ ಅಷ್ಟು ಪ್ರೀತಿ ಕೊಟ್ಬಿಟ್ಟಿದ್ದೆ ಅಲ್ವ ನಾನು. ಹಾಗಾಗಿ ಕರ್ಕೊಂಬರ್ತಾಯಿದ್ದೆ. ಪುನಃ ಏನೂ ಆಗೇ ಇಲ್ಲ, ಏನು ನಾವು ಇವ್ರಿಗೆ ಇದೇ ಮಾಡಿಲ್ಲ ಅನ್ನೋ ಹಾಗೆ ಪುನಃ ಅಡ್ಜಸ್ಟ್ ಮಾಡ್ಕೊಂಡಿತ್ತು ಅದು. ಆಮೇಲೆ ಮತ್ತೆ ಹೀಗೆ ಒಂದೆರಡು ಮೂರು ಸಲ ಆಯಿತು. ಲಾಸ್ಟ್ ಅದಕ್ಕೆ ಒಂದು ಅಲ್ಲಿ ಅಷ್ಟರಲ್ಲಿ ನಾವು ತೊಗೊಬಂದು ಒಂದು 8-9 ವರ್ಷ ಆಗಿತ್ತು. ಅದ್ರ ಮಧ್ಯದಲ್ಲಿ ಒಂದು ಸಲ ಹೀಗೆ ಹೋಗ್ಬಿಡ್ತು, ಹೀಗೆ ಹೋಯ್ತು. ನಾವು ಸುಮ್ಮನಿದ್ವಿ. ಮತ್ತೆ 1 ಮಂತು ನನಗಂತೂ ಕನಸಲ್ಲೆಲ್ಲ ಬರ್ತಾಯಿತ್ತು ಅದು. ಆಯಿತಾ, ಏನಾದರೂ ಒಂದು ಫುಡ್ ಮಾಡಿದ್ರೆ ಸಾಕು ನನಗೆ ಆಗ್ತಾಯಿತ್ತು. ಅಯ್ಯೋ ಅದಕ್ಕೆಷ್ಟು ಇಷ್ಟ ಅಲ್ವಾ ಈ ಫುಡ್ಡು, ಅದಕ್ಕಿಷ್ಟ ಆಗಿರೋ ಫುಡ್ಡನ್ನು ಮಾಡೋದೇ ಬಿಟ್ಬಿಟ್ಟಿದ್ದೆ ನಾನು ಹಾಗೆ. ಆಮೇಲೆ ಒಂದು ಸಲ ಗೊತ್ತಾಯಿತು ಅದೆಲ್ಲ ಹೀಗಿದೆ, ಪಾಪ ಏನೂ ಇಲ್ಲದೆ ಏನು ಗತಿ ಇಲ್ಲದೆ ಎಲ್ಲೋ ಹೋಗಿ ಸೇರ್ಕೊಬಿಟ್ಟಿದೆ ಅಂತ. ಎಷ್ಟಾದರೂ ನಾನು ಪ್ರೀತಿ ಕೊಟ್ಟವಳಲ್ವ, ಸಾಕದವಳಲ್ವ, ನನಗೆ ಮನಸ್ಸು ತಡೀಲಿಲ್ಲ. ಮಳೆ ಸೀಸನ್ ಗೈಸ್. ಆಮೇಲೆ ಹೇಗೆ ಹೇಗೆ ಅದು ಎಸ್ಕೇಪ್ ಆಗಿ ಏನೇನರಲ್ಲಿ ಹೋಯ್ತೋ, ಯಾರೆಲ್ಲ ಎಸ್ಕೇಪ್ ಮಾಡಿದ್ರು ಅನ್ನೋದೇ ಗೊತ್ತಿಲ್ಲ. ಏನೋ ನಾವು ಇಷ್ಟಪಡೋದ್ರ ಮೇಲೇ ಬೇರೆಯವರಿಗೆ ಕಣ್ಣು. ಎಲ್ಲೋ ಹೋಗಿ ಸಿಕ್ಕಾಕೊಂತು, ಪುನಃ ಅಲ್ಲೋಗಿ ಕರ್ಕೊಬಂದು ಇಟ್ಕೊಂಡಿದ್ದೆ. ಬೋರ್ ಹೊಡಿತಾ ಇದೆಯಾ ಗೈಸ್? ಪ್ಲೀಸ್ ನಾಯಿ ಕತೆ ಕೇಳಿ, ನನಗೂ ತುಂಬ ಇಂಟ್ರೆಸ್ಟ್ ಇದೆ ಹೇಳೋಕ್ಕೆ. ಲಾಂಗ್ ಆಗತ್ತೆ ಅಂತ ಸಿಂಪಲ್ಲಾಗಿ ಹೇಳ್ತಾ ಇದ್ದೀನಿ. ಆಮೇಲೆ ಪುನಃ ಕರ್ಕೊಬಂದು ಇಟ್ಕೊಂಡಾಯಿತು. ಇದಕ್ಕೊಂದು ಚಾಳಿ, ಏನು ಚಾಳಿ ಚಿನ್ನು? ಹಾಂ, ಅದಕ್ಕೆ
ಏನ್ರದು ಅರ್ಥ
ಬಿಟ್ಟು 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 ಹೋಗೋದು.
ಹ್ಞೂ.
ಹಾಂ, ಒಂದು ಸಲ ಕರ್ಕೊಬಂದಿದ್ವಲ್ಲ ಒಂದಿನ ಮಳೆಯಲ್ಲಿ, ಅವಾಗ ಕಾರು ಕೂಡ ನಮ್ಮ ಹತ್ರ ಇರಲಿಲ್ಲ ಅಲ್ವಾ?
ಹ್ಞೂ.
ಬರುವಾಗ ಗೈಸು ಕಳಿಸ್ಕೊಡ್ತೀವಿ, ಈಗ ಹಿಡ್ಕೊಂಡೋದ್ರೆ ಮತ್ತೆ ಕಚ್ಚಿಬಿಡುತ್ತೆ. ಅಲ್ಲಿ ಕೆಲವೊಂದು ಏನೆಲ್ಲ ಪ್ರೊಸೀಜರ್ ಇತ್ತೋ ಏನಿತ್ತು, ಯಾರೋ ಸಾಕೊಂಡಿದ್ರಲ್ಲ ಅನ್ನ ಗಿನ್ನ ಹಾಕಿ ಅಂದ್ಕೊಂಡು ಕಳಿಸ್ತೀನಿ ಅಂದರು. ಕಳಿಸ್ತೀನಿ ಅಂದಮೇಲೆ ನಾವು ಬಂದ್ವಿ, ಒಂದು 2 ಡೇಸ್ ಬಿಟ್ಟು ಕಳಿಸ್ಕೊಡಿ ಅಂತ ಹೇಳಿ. ಯಾಕಂದರೆ ಬಸ್ಸಲ್ಲೆಲ್ಲ ಬಿಡಲ್ಲಲ್ಲ ಹಿಡ್ಕೊಂಡು ಹೋಗೋಕ್ಕೆ. ಹಾಗಾಗಿ ಬಂದ್ವಿ. ಬಂದಾದ ಮೇಲೆ ಒಂದು ಇಲ್ಲಿಂದ ಒಂದು 30-50 30 kilometre, 25 kilometre ಇದೆ ನಮ್ಮನೆಗೆ. ಹೋಗಿ ಬಸ್ ಸ್ಟಾಪ್ ಅಲ್ಲಿವರೆಗೇ ಬಸ್ ಸಿಕ್ಕಿದ್ದ ಅವತ್ತು. ಅಲ್ಲೋಗಿ ಇಳಿದ್ವಿ. ನನ್ನ ಮಗಳು ಕೂಡ ಇದ್ಲು. ಮಧ್ಯರಾತ್ರಿ 1 ಗಂಟೆ ಆಯಿತು, 12:45 1 ಗಂಟೆ. ಆ ಟೈಮಲ್ಲಿ ಒಂದು ಬಸ್ಸಿಲ್ಲ, ಏನಿಲ್ಲ, ಮಳೆ ಸುರಿತಾ ಇದೆ, ಛತ್ರಿ ಇಲ್ಲ. ಇಳಿದ್ವಿ.
ನಾನು ಅಂದ್ಕೊಂಡೆ ಏನು ಕರ್ಮ, ನಾನು ಸತ್ತರೆ ಸಾಯಲಿ, ನನ್ನ ಜೊತೆ ಈ ಏಜಲ್ಲಿರೋ ಹುಡುಗಿ ಬೇರೆ ಇದೆ, ಏನಪ್ಪ ಮಾಡೋದು ಅಂತ. ಲಾಸ್ಟಿಗೆ ಏನೋ ಹಾಗೋ ಹೀಗೋ ಆಗಿ ಯಾವುದೋ ಎಲ್ಲೋ ಹೋಗಿದ್ದೊಂದು ಆಟೋ ಸಿಕ್ತು ಗೈಸ್. ಆಟೋನಲ್ಲಿ 1 ಗಂಟೆ ರಾತ್ರಿನಲ್ಲಿ ನಾವು ಬಂದ್ವಿ ಅಲ್ಲಿಂದ. ಅದಾಗೊಂದು 4-5 ದಿವಸಕ್ಕೆ ತಲುಪ್ಸಿದ್ರು ಅವರು. ಅವರು ಕಳಿಸ್ತೀವಿ ಅಂತ ಒಪ್ಕೊಂಡಿದ್ರು. ಅವ್ರು ಯಾರೋ ಫಿಲಿಪ್ಸ್ ಅಂತ ಹೇಳಿ ಅವರು, ಫಿಲಿಪ್ಸ್ ಅಂತ ಅವ್ರು ತಲುಪ್ಸಿದ್ರು ಅವ್ರು ಹೇಳಿದ ಮಾತಿಗೆ. ಮತ್ತು ಹಾಗೇ ಇತ್ತು, ಅದೇ ಪ್ರೀತಿ ತೋರಿಸ್ತಾ ಇದ್ವಿ. ನಮಗೆ ಅಷ್ಟೊಂದು ನಿಯತ್ತಾಗಿತ್ತು, ರಾಯಲಿಟಿ ಆಗಿತ್ತು, ಅಷ್ಟೊಂದು ರಾಯಲ್ ಆಗಿತ್ತು ನಮಗೆ. ಅಯ್ಯೋ ಅದು ಏನಂದರೆ ನಂದೊಂದು ವೀಕ್ನೆಸ್ ಏನು ಅಂದರೆ, ಎಲ್ಲೇ ಹೋಗಲಿ ಏನೇ ಮಾಡಲಿ ಸಿಟ್ಟು ಬರ್ತಾಯಿತ್ತು, ಅಯ್ಯೋ ಹೀಗಾಯ್ತಲ್ಲಪ್ಪ ಹಾಗಾಯ್ತಲ್ಲ ಅಂತ. ಅದು ಬಂದ ತಕ್ಷಣ ಏನೂ ಆಗೇ ಇಲ್ಲ ಅನ್ನೋ ಥರ ಓಡಿ ಬರ್ತಾಯಿತ್ತು ನಮ್ಮ ಹತ್ರ, ಬಾಲಾಡಿಸ್ಕೊಂಡು ಸುತ್ತಾ ಇತ್ತು, ಅಷ್ಟೊಂದು ಪ್ರೀತಿ ಕೊಡ್ತಾಯಿತ್ತು, ಹಗ್ ಮಾಡ್ತಾಯಿತ್ತು. ಅದರಲ್ಲಿ ನಾನು ಅದು ಮಾಡಿದ್ದೆಲ್ಲ ಮರ್ತ್ಕೊಬಿಡೋದು ನಂದೊಂದು ವೀಕ್ನೆಸ್ಸು. ಈಗಲೂ ಅಷ್ಟೇ ಅದೇ ಇದು ಹಾಗೇ ಇತ್ತು. ಇದ್ದು ಬಿಟ್ಟು ಏನಾಯಿತು ಇದ್ದಕ್ಕಿದ್ದಂಗೆ ಅಂತ ಹೇಳಿದ್ರೆ ಗೈಸ್, ಇದು ಮಧ್ಯ ಮಧ್ಯದಲ್ಲೇ ಇಲ್ಲಿ ನಾವು ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ತಾ ಇದ್ವಲ್ಲ, ಫುಲ್ ಫ್ರೀಡಮು ಕೊಟ್ಟಿದ್ವಿ ಎಲ್ಲ. ಅದಕ್ಕೂ ನಿಮ್ಗೆ ಹೇಳೋದು ಮರ್ತೆ, ಅದಕ್ಕೆ ಏನು ಒಂದು ಇದು ಅಂದರೆ ನಾವು ಜಾಸ್ತಿ ಇಲ್ಲಿ ಅಯ್ಯೋ ಬಿಟ್ಟರೆ ಯಾರಾದರೂ ಹಿಡ್ಕೊಂಡು ಹೋಗ್ತಾರಲ್ಲಪ್ಪ, ಅಯ್ಯೋ ಒಂಟಿಯಾಗಿ ಇದ್ವಿ, ಒಂದು ಜೊತೆಗೊಂದು ಬೇಕಾಗಿತ್ತು ನನಗೆ ಜೊತೆಗಿರೋಕ್ಕೆ ಅಂದ್ಕೊಂಡು ಸಾಕೊಂಡಿದ್ದ ನನಗೊಂದು ಭಯ ಏನು ಅಂದರೆ, ಫುಲ್ಲು ಫ್ರೀಯಾಗಿ ಬಿಟ್ಟರೆ ಕಾಂಪೌಂಡ್ ಒಳಗೆಲ್ಲ ಯಾರಾದರೂ ಇಲ್ಲ ಎತ್ಕೊಂಡು ಹೋಗ್ತಾರೆ, ಇಲ್ಲ ಇದು ಕಾಂಪೌಂಡ್ ದಾಟಿ ಓಡೋ ಚಾಳಿ ಇದೆ ಇದಕ್ಕೊಂದು, ಆಯಿತಾ ಅಂದ್ಕೊಂಡೆಲ್ಲ ಒಂದು ಸ್ವಲ್ಪ ಎಲ್ಲ ಕಟ್ಟಿಡೋ ಥರ ಇದು ಮಾಡೋ ಥರ. ಹಾಗೇನು ನಾವು ನಾಲ್ಕು ಗೋಡೆ ಮಧ್ಯೆ ಕಟ್ಟೇ ಇಟ್ಟಿರಲಿಲ್ಲ, ಬಿಡ್ತಾಯಿದ್ವಿ ಆಗಾಗ. ನಮಗೆ ಬೋರಾದರೆ ತಿಂಗಳಿಗೊಂದ್ಸಲ ಎಲ್ಲ ಹೊರಗೆ ಹೋಗುವಾಗ ಜೊತೆಗೇ ಕರ್ಕೊಂಡು ಹೋಗ್ತಾಯಿದ್ವಿ. ನಮಗೇನು ಇಷ್ಟ ಅನ್ನೋಕ್ಕಿಂತ ತಿನ್ನೋದಕ್ಕೆ ಅದಕ್ಕೇನು ಇಷ್ಟ ಅನ್ನೋದನ್ನೇ ನಾವು ಆರ್ಡ್ರ್ ಮಾಡಿಕೊಂಡು ಅದ್ರ ಜೊತೆ ನಾವು ತಿಂತಾಯಿದ್ವಿ. ಬಾಯಿಗೇನೆ ತಿನ್ನಿಸ್ಕೊಡ್ತಾ ಇದ್ದೆ ನಾಯಿ ಅಂತ ಗೊತ್ತಿದ್ರು. ಹಂಗೆಲ್ಲ ಮಾಡಿದ್ರು ಇದ್ದಕ್ಕಿದ್ದಂಗೆ ಪುನಃ ಅದು 8 ವರ್ಷ ಆದಮೇಲೆ ಪುನಃ ನಮ್ಮ ಜೊತೆ ಒಂದು ಆಲ್ಮೋಸ್ಟ್ 13-14 ವರ್ಷ ಇತ್ತು ಗೈಸ್. 14 ವರ್ಷ ಲಾಸ್ಟಿಗೆ ಏನಾಯಿತು, ಹೀಗೆ ಹೋಯ್ತು. ನಮಗೇನು ಅಭ್ಯಾಸ ಆಗಿತ್ತಲ್ವಾ, ಹೋಗಿದೆ ಹೋದರೆ ಬರುತ್ತೆ, ಕೊಡಿಲ್ಲ ಅವಳನ್ನ. ಏಯ್ ನೋಡಿ, ನೋಡಿ ಗೈಸ್, ಹೀಗೇನೆ ಪ್ರೀತಿ ಮಾಡ್ತಾ ಇದ್ದಿದ್ದ ನಾಯಿನ ನಾವು. ಹೀಗೇನೆ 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 ಹೋಗ್ಬೇಡ ಕಣೆ ಅಲ್ಲಿ, ಪಾಪ ಅಲ್ಲಿ ನೋಡಲ್ಲಿ, ಹಾಯ್ ಹೇಳು, ಹಾಯ್ ಹಾಯ್ ಅನ್ನವ ಅಲ್ಲೇ ನೋಡಿ, ಹೀಗೆ ಪ್ರೀತಿ ಮಾಡ್ತಾ ಇದ್ವಿ. ಆದರೂ ಇದು ಗಾಂಚಲಿ ನೋಡಿ ನೋಡಿ ಹೀಗೆ, ಅದು ಹೀಗೆ ಮಾಡಿದ್ದು ಬೇಡ, ಓಡ್ತು. ಆಯಿತಾ, ನಮ್ಮ ಪ್ರೀತಿನೇ ಅದಕ್ಕೆ ಕಷ್ಟ ಆಗ್ತಾ ಇದೆ. ಹಾಗೆ ಬಿಡಬೇಡ್ವೆ, ಓಡ್ತಾಳೆ. ಮತ್ತೇನು ಗೊತ್ತಾ, ಗುಮ್ಮ ಥರ ಮುಖ ಮಾಡಿಕೊಂಡು ಏನಾಗಿಲ್ಲ ಅನ್ನೋ ಥರ ಕುತ್ಕೊತಾಳೆ ನೋಡಿ. ಹಾಗೆ ಹೀಗೆ ಇದ್ದಾಗ ಹೋಯ್ತು. ನಾವು ಅಂದ್ಕೊಂಡ್ವಿ ಗೈಸು ಬರುತ್ತೆ ಇನ್ನಪ್ಪ, ಇನ್ನೂ ಸಾಧ್ಯನೇ ಇಲ್ಲ ನಮಗೆ ಇನ್ನೂ ಎಲ್ಲ ಹುಡ್ಕೊಂಡು ಎಲ್ಲ ಬರೋಕ್ಕೆ, ಎಲ್ಲಿ ಅಂತ ಅಲಿಯೋದು. ಆಗಾಗ ಇದಕ್ಕಿದೊಂದು ಚಾಳಿ ಆಗಿಬಿಟ್ಟಿದೆ. ಯಾಕಂದರೆ ನಾವು ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀವಿ, ನಮ್ಮ ಬಿಟ್ಟು ಅದು ಎಲ್ಲೂ ಹೋಗಲ್ಲ ಅಂತ. ಇದು ಏನು ನಾವು ತೋರಿಸಿದ ಅತಿಯಾದ ಪ್ರೀತಿನೋ ಕಾಳಜಿನೋ ಏನೋ ಗೊತ್ತಿಲ್ಲ, ಬರಲೇ ಇಲ್ಲ. ಲಾಸ್ಟಲ್ಲಿ ನಮಗೆ ಗೊತ್ತಾಗಿದೆ, ಗೊತ್ತಾಯಿತು, ಇವಾಗಲೂ ಗೊತ್ತು ಅದು ಎಲ್ಲಿದೆ ಏನು ಎಲ್ಲ ಗೊತ್ತಿದೆ ನಮಗೆ, ಪ್ರತಿಯೊಂದು ಗೊತ್ತು. ಆದರೆ ಏನು ಪ್ರಯೋಜನ ಹಿಡ್ಕೊಬಂದು ಏನು ಅಂತ ಕರ್ಕೊಬರೋದು ಇದು. ಆಮೇಲೆ ನಾವೆಲ್ಲ ನೋಡುವಾಗ ಅದು ಏನು ಮಾಡಿದೆ ಅಂತ ಹೇಳಿದ್ರೆ, ಅದಕ್ಕೆ ಒಳ್ಳೆ ಸೇಫ್ ಝೋನನ್ನು ಹುಡ್ಕೊಂಡಿದೆ. ನಾವು ಎಲ್ಲಿಂದ ಕರ್ಕೊಬಂದು ಅದು ಅಲ್ಲಿ ಬೇಡ ಅಂತ, ಅದು ಯಾವುದು ಬೇಡ ಅಂತ ಬಂದು ನಮ್ಮ ಹತ್ರ ಸೇರ್ಕೊಂತು. ಪುನಃ ಹೋಗ್ಬಿಟ್ಟು ಅದು ಎಲ್ಲಿಂದ ಬಂತು ಅಲ್ಲಿಗೆ ಹೋಗಿ ಸೇರ್ಕೊಂಡಿದೆ ಗೈಸ್, ಸೇರ್ಕೊಂಡಿದೆ ಎಲ್ಲ. ರೋಡಲ್ಲಿ ವೆಹಿಕಲ್ ಹೋಗುತ್ತೆ ಗೈಸ್. ವೆಹಿಕಲ್ ಕೆಲವರೆಲ್ಲ ಇಲ್ಲಿ ಲೋಕಲ್ ಅವರು ಗೊತ್ತಿರ್ತಾರಲ್ಲ, ವಿಶ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ, ನಿಮಗೇನೋ ಡಿಸ್ಟರ್ಬೆನ್ಸ್ ಇಲ್ಲ ಅಲ್ಲ. ಆಮೇಲೆ ಅಲ್ಲಿನೇ ಹೋಗಿ ಸೇರಿಕೊಂಡಿದೆ. ನಮಗೆ ಯಾರು ಬೇಡ ಅಂತ ಯಾರ ಹತ್ರ ಎಲ್ಲ ಕಿತ್ತಾಡ್ಕೊಂಡು ಜಗಳಾಡ್ಕೊಂಡು ವಾಪಸ್ ನಾನು ಕರ್ಕೊಬಂದೆ, ಅವರ ಜೊತೆಗೇ ಇದೆ ಅದು ಆ ನಾಯಿ. ಈಗ ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ, ಈ ನಾಯಿ ನಮಗೆ ನಾವು ಸಾಕಿದ್ದು ನಮಗೆ ತಿರುಗಿ ಬೀಳೋದಲ್ಲದೆ, ಈ ಜೊತೆಗೆ ನಮ್ಮದನ್ನು ನಮ್ಮ ಜೊತೆ ಇದ್ದು ನಾವು ಸಾಕಿದ್ದನ್ನು ಕದ್ಕೊಂಡೋಗಿರೋದು, ಕಿತ್ಕೊಂಡೋಗಿರೋದು, ಅದು ಕೂಡ ತಿರುಗಿ ನಮ್ಮ ಕಚ್ಚೋ ಪರಿಸ್ಥಿತಿಗೆ ಬಂದಿದೆ. ಆಯಿತಾ? ಕರ್ಕೊಂಡು ಅವ್ರಿಗೆ ಗೊತ್ತು ಇದು ನಂದಲ್ಲ, ಇಷ್ಟು ವರ್ಷ ಜೋಪಾನ ಮಾಡಿದ್ದಾರೆ, ಪ್ರೀತಿ ಕೊಟ್ಟಿದ್ದಾರೆ, ನೋಡಿದ್ದಾರೆ, ಎಲ್ಲ ಅವ್ರಿಗೂ ಗೊತ್ತು. ಅವ್ರಿಗೇನು ಅಂದರೆ ಕಂಡವ್ರ ಮನೆಯದೇ ಬೇಕು, ಏನು ಮಾಡೋದು? ಅದಕ್ಕೆ ಈಗ ಇದು ಏನಾದರೂ ಅವ್ರು ನನ್ನ ಸಾಕಿದವರು, ಅವ್ರು ನನ್ನ ಜೊತೆ ಇದ್ದವರು ಅಂತ ಇದು ಏನಾದರೂ ನಮಗೆ ಇದು ಮಾಡೋದಿದ್ದರೆ, ಅವರಿಗೆ ತಿರುಗಿ ನಿಲ್ಲೋದಾದರೆ ಪರವಾಗಿಲ್ಲ. ಇದು ಹಾಗಲ್ಲ ಗೈಸ್, ಅವ್ರ ಜೊತೆ ಸೇರಿಕೊಂಡು ಇದು ನಮಗೆ ಕಚ್ಚುತ್ತೆ, ಕರ್ಕೊಂಡು ಹೋದವರು ನಮಗೆ ಕಚ್ಚೋಕೆ ನೋಡ್ತಾರೆ. ಅದಕ್ಕೆ ಒಂದಂತೂ ಅರ್ಥ ಆಯಿತು, ಅದಕ್ಕೆ ಬೇಕಾಗಿದ್ದಿದ್ದು ಪ್ರೀತಿಯಲ್ಲ, ಫ್ರೀಡಮ್ಮು. ಅದಕ್ಕೆ ಹೋಗಲಿ, ನಾವು ಬೇಕೋ ಬರುತ್ತೆ ಯೋಚನೆ ಆದರೆ. ಆಗ ಬಂದು ಏನು ಪ್ರಯೋಜನ, ಬೇಕು ಅನ್ನುವಾಗ ಇಲ್ಲದೆ ಇರೋದು. ಏನು ಬಂದರೆ ಸೇರಿಸ್ಕೊಳ್ಳೋದ ಚಿನ್ನ? ಬೇಡ.
ಏನಾದರೂ ಕಾಯಿಲೆ ತೆವಲೆ ಏನೋ ಅಂತಾರಲ್ಲ, ಎಲ್ಲ ಹತ್ತಿಸ್ಕೊಂಡು ಎಲ್ಲ ಬಂದು ಅದು ಮತ್ತೂ ಓಡೋದು, ಮತ್ತೆ ನಾವು ಅದೇ ಪ್ರೀತಿ ಕೊಡ್ತೀವಿ, ಅದೇ ಇದು ಮಾಡ್ತೀವಿ. Waste of time, waste of money ಅಂತ ಹೇಳ್ತಾರಲ್ಲ ಹಾಗೆ. ಇದಕ್ಕೆ ಪುನಃ ಬಂದರೆ ಏನಂತ ಸೇರಿಸ್ಕೊ, ಪುನಃ ಅವ್ರು ಯಾರೋ ಬರ್ತಾರೆ, ಪುನಃ ಕರ್ಕೊಂಡು ಹೋಗ್ತಾರೆ. ಹಾಗೆ ಒಂದಂತೂ ಅದಕ್ಕೆ ಫ್ರೀಡಮ್ ಬೇಕಿತ್ತು ಇಲ್ಲಿ. ಆ ಫ್ರೀಡಮಿಗೋಸ್ಕರ ಬಿಟ್ಟು ಬಿಟ್ಟು ಹೋಗ್ತಾ ಇತ್ತು. ಆಮೇಲೆ ನಮಗೊಂದು ದಿನ ಅರ್ಥ ಆಯಿತು, ಓ ಇದು ತುಂಬ ಚೆನ್ನಾಗಿರ್ಬೋದು, ಫ್ರೀಡಮ್ ಬೇಕು ಅಂತ ಹೋಗಿದ್ದು ಅಂತ. ನಾವು ನೋಡುವಾಗ ಇದು ಇಲ್ಲಿ ಇತ್ತಲ್ಲ, ಇಲ್ಲಿ ಹೈಫೈ ಆಗಿತ್ತು. ನಮ್ಮ ಕಾಂಪೌಂಡಲ್ಲಿ ಒಂದು ಹೂ ಬೆಳೆದ್ರೆ ಎಷ್ಟು ಜೋಪಾನ ಮಾಡ್ತೀವಿ ಹಾಗೆ ಇತ್ತು. ಎಲ್ಲ ಥರ ಪ್ರೀತಿ ಸಿಕ್ಕಿತ್ತು, ಫ್ರೀಡಮ್ ಸಿಕ್ಕಿತ್ತು, ಎಲ್ಲ ಸಿಕ್ಕಿತ್ತು. ಈಗ ಅಲ್ಲಿ ಹೋದರೆ ಫ್ರೀಡಮ್ ಅಂತ ಹುಡ್ಕೊಂಡು ಹೋಯ್ತು, ಅದು ಯಾವ ಪರಿಸ್ಥಿತಿಲಿದೆ ಅಂತ ಹೇಳಿದ್ರೆ ಹೇಳಿನೇ ಪ್ರಯೋಜನ ಇಲ್ಲ, ಆ ಥರ ಇದೆ. ಬೇಕಿತ್ತ ಅದಕ್ಕೆ? ಚೆನ್ನಾಗಿರೋದನ್ನು ಬಿಟ್ಬಿಟ್ಟು ಎಲ್ಲೋ ಹೋಯ್ತು, ಹೋಗಿದೆ. ಈಗ ಆ ಬದುಕು ಬದುಕ್ತಾ ಇದೆ. ಈಗ ನಾವು ಅದು ನಮ್ಮನ್ನು ಯಾಕೋ ಅದು ತಿರ್ಗೂ ನೋಡ್ತಾ ಇಲ್ಲ. ಫಸ್ಟ್ ಆಫ್ ಆಲು ನಿಯತ್ತಿಲ್ಲದ್ದು. ಈಗ ನನಗೆ ಅರ್ಥ ಆಯಿತು, ಅದು ಏನಿದ್ರು ಕೊಳಚೆ ಕೊಳಚೆನೇ, ಅದು ಕೊಳಚೆನೇ ಇಷ್ಟ ಆಯಿತಾ. ಅದಕ್ಕೆ ಕೊಳಚೆನಲ್ಲೇ ಬಿದ್ದುಬಿಟ್ಟು ಒದ್ದಾಡಲಿ ಅಷ್ಟೇ ಅದರದ್ದು ಯೋಗ್ಯತೆ. ಅಕಸ್ಮಾತ್ ಬಂದು ನಮ್ಮದು ತಪ್ಪೆಲ್ಲ ಇದಾಗ್ಬಿಟ್ಟು ಅದು ಬಂದ್ರೂ ಚಪ್ಪಲಿ ಇಡೋ ಜಾಗದಲ್ಲೇ ಇಡೋದು, ಅದನ್ನು ತಲೆ ಮೇಲಂತೂ ಕೂರಿಸ್ಕೊಳ್ಳಲ್ಲ. ನಮ್ಮ ಜೊತೆ ಇದ್ದಿದ್ದಕ್ಕೆ, ನಮ್ಮ ಮನೇಲಿ ಇದ್ದಿದ್ದಕ್ಕೆ ಊಟ ಕೊಡ್ತೀವಿ, ಪ್ರೀತಿ ಕೊಡ್ತೀವಿ, ಆದರೂ ಮನಸ್ಸಲ್ಲಂತೂ ಇದು ಯಾವತ್ತಿದ್ರೂ ಓಡೋಗೋದೇ ಅಂತ ಗೊತ್ತು, ಎಲ್ಲ ಗೊತ್ತಿರುತ್ತೆ. ತುಂಬ ತಲೆ ಮೇಲೆ ಕೂರಿಸ್ಕೋಬಾರ್ದು, ಯಾವುದನ್ನು ಎಲ್ಲಿ ಇಡಬೇಕು ಅಲ್ಲೇ ಇಡಬೇಕು ಅನ್ನೋದೊಂದಂತೂ ಅರ್ಥ ಆಯಿತು. ಮತ್ತು ಹಾಗೆ ಇದು ಕತೆ, ನಾಯಿ ಕತೆ ಗೈಸ್. ನಾಯಿ ಕತೆ ಕೇಳಿ ನಿಮಗೇನು ಅನಿಸ್ತು? ನಾಯಿಗೆ ಪ್ರೀತಿ ತೋರಿಸಿದ್ದು ನಾನು ಜಾಸ್ತಿ ಆಯಿತಾ, ಊಟ ಹಾಕಿದ್ದು ಜಾಸ್ತಿ ಆಯಿತಾ, ನಂದು ಅಂತ ಸ್ವಂತದಾಗಿ ಇದು ಮಾಡಿಕೊಂಡು ಅಷ್ಟು ಪ್ರೊಟೆಕ್ಟ್ ಮಾಡಿದ್ದೇ ಜಾಸ್ತಿ ಆಯಿತಾ? ಪ್ರೊಟೆಕ್ಟ್ ಮಾಡೋದೇ ಅದಕ್ಕೆ ಬಂಧನ ಅಂತ ಅನ್ನಿಸ್ತು ಅಂತ ಹೇಳಿದ್ರೆ ನಾಯಿ ಚಂಗಲು ಬಿದ್ದಿದೆ, ಪೋಲಿ ಬಿದ್ದಿದೆ ಅಂತ ನನ್ನ ಪ್ರಕಾರ ಅರ್ಥ. ನಿಮಗೇನು ಅನಿಸುತ್ತೆ ಅಂತ ಹೇಳಿ ವಾಪಸ್ ಅಕಸ್ಮಾತ್ ನನಗೂ ಬಿಟ್ಟಿರೋಕ್ಕೆ ತುಂಬ ಕಷ್ಟ ಆಗುತ್ತೆ ಆ ನಾಯಿನ. ತುಂಬ ಕಷ್ಟ ಅಂದರೆ ತುಂಬ, ಒಂದೊಂದು ಸಲ ಪೇಷಂಟ್ ಥರ ಆಗಿಬಿಡ್ತೀನಿ. ರಾತ್ರಿ ನಿನ್ನೆ ಕೂಡ ಕನಸಲ್ಲಿ ಬಂದುಬಿಟ್ಟಿದೆ ಆ ನಾಯಿ, ತಡ್ಕೊಳ್ಳೋಕ್ಕೇ ಆಗ್ತಾಯಿಲ್ಲ. ಎದ್ದು ಕೂತ್ಕೊಂಡು ನೀರೆಲ್ಲ ಕುಡಿದು ಆಯಿತಾ. ಹಾಗೆ ಬಿಟ್ಟಿರೋಕ್ಕಾಗಲ್ಲ, ಅಷ್ಟು ಪ್ರೀತಿ ಕೊಟ್ಟಿದ್ದ ನಾಯಿ ಅಲ್ವಾ.
ಬಿಟ್ಟಿರೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಯಾರ್ದೋ ಕೈಯಲ್ಲಿರೋದನ್ನು ಕರ್ಕೊಬಂದ್ಬಿಟ್ಟು ಪುನಃ ಇಟ್ಕೊಂಡು ಪುನಃ ಯಾರಾದರೂ ಎತ್ಕೊಂಡೋಗಿ ಇದು ಮೊದಲೇ ಬೀದಿ ಸುತ್ತತ್ತೆ. ಯಾವ ನಂಬಿಕೆಯಲ್ಲಿ ಇಟ್ಕೊಳ್ಳೋದು ಈ ನಾಯಿನ? ಬೇರೆಯವ್ರನ್ನ ಇದು ಬೇರೆಯವ್ರ ಜೊತೆ ಸೇರ್ಕೊಂಡು ನಮಗೆ ಕಚ್ಚತ್ತೆ ಅಂತ ಹೇಳುವಾಗ ಏನು ಮಾಡೋದು? ಏನು ನಿಮಗೇನು ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಏನು ಮಾಡಬೇಕು ಅಂತ. ನಾಯಿ ಕತೆ ಕೇಳಿ ನಿಮಗೆ ಏನು ಅನ್ನಿಸ್ತು? ನಮ್ಮ ಹೀರನ್ನ ನೋಡಿ ಏನು ಅನ್ನಿಸ್ತು? ನಿಜವಾಗಿ ನಾನೀಗ ಅಂದ್ಕೊಂಡಿರೋದು ಬೇರೆ ಯಾವುದೂ ಬೇಡಪ್ಪ, ಏನೋ ನನಗೆ ನಾಯಿ ಸಾಕೇನಾಗಬೇಕಿಲ್ಲ, ಮನೆ ಫುಲ್ಲು CC camera ಇದೆ, ಜೊತೆಗೆ ಹೀರಾ ಇದ್ದಾಳೆ, ನನ್ನ ಮಗಳಿದ್ದಾಳೆ, ಆಸ್ತಿ ಇದೆ, ತೋಟ ಗದ್ದೆ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿರೋಣ, ಇಲ್ಲದೆಲ್ಲ ತಲೆನೋವುಗಳನ್ನ ತೊಗೊಬಿಟ್ಟು ಇನ್ನು ತಲೆ ಕ್ರ್ಯಾಕ್ ಆಗೋಕ್ಕಿಂತ ಸುಮ್ಮನೆ ಇರೋದು ಒಳ್ಳೆಯದು ಅನಿಸುತ್ತೆ. ನಿಮಗೇನು ಅನ್ನಿಸ್ತು ನಾಯಿ ಕತೆ ಕೇಳಿ? ನಾಯಿ ಸಾಕವ್ರೆ, ನಾಯಿನ ಪ್ರೀತಿ ಮಾಡೋರಿಗೆಲ್ಲ ಇದೊಂದು ಲಾಗ್ ಮಾದರಿಯಾಗಿರಲಿ. ಬಿಟ್ಬಿಟ್ಟು ಓಡೋಗೋ ನಾಯಿಗೆಲ್ಲ ಕಲೀಲಿ. ತುಂಬ ನಾಯಿ ನಾಯಿನೇ ತಲೆ ಮೇಲೆ ಇಟ್ಕೋಬಾರ್ದು ಜಾಸ್ತಿ. ಓಡೋಗೋ ನಾಯಿಗಳನ್ನಂತೂ ತಲೆ ಮೇಲೆ ಇಟ್ಕೊಳ್ಳೇಬಾರ್ದು. Waste of time, waste of money, waste of love ಅಂತ ಅನಿಸುತ್ತೆ ನನಗಂತೂ. ಸುಮ್ಮ ಯಾವಾಗೆಲ್ಲ ನಾನು ಅಂದ್ಕೊಂಡಿದ್ದೇನೆಂದರೆ ಲೋಕಲ್ ಡಾಗು ಅದು ಇದು ಸಾಕೋಬೋದಾಗಿತ್ತು. ಲೋಕಲ್ ಅವು ಬೇಡ, ಅವು ಸ್ವಲ್ಪ ನಿಯತ್ತಿಲ್ಲ, ಇದಾದರೆ ಒಳ್ಳೆಯ ಸ್ಥಳದಿಂದ ಬಂದಿದ್ದು, ಒಳ್ಳೆ ಜಾಗದಿಂದ ಬಂದಿದ್ದು, ಚೆನ್ನಾಗಿದೆ, ಜಾತಿಯಲ್ಲೂ ಚೆನ್ನಾಗಿದೆ, ಒಳ್ಳೆ ಬ್ರೀಡು ಅಂದ್ಕೊಂಡೆ. ಈಗ ಅನ್ನಿಸ್ತಾ ಇದೆ ಲೋಕಲ್ಲೇ 100ಗೆ 200% ನಿಯತ್ತಾಗಿರುತ್ತೆ, ಆಯಿತಾ. ಅದಕ್ಕೆ ಕೊಟ್ಟಷ್ಟು ಪ್ರೀತಿನ ನಾವು ಈ ಲೋಕಲ್ ಡಾಗಿಗೆ ಕೊಟ್ಟರೆ ಅದು ಸಾಯೋವರೆಗೂ ನಮಗೆ ನಮ್ಮ ಜೊತೆಗಿರೋದು, ಜೊತೆಯಾಗಿರೋದು ಅಂತ ಅನ್ನಿಸ್ತಾ ಇದೆ. ಮತ್ತು ಅಂದ್ಕೊಂಡಿದ್ದೀನಿ ಒಂದು ಅದು ಅದ್ಭುತವಾದ ಪರಿಚಯಕ್ಕೆ ಆಕಸ್ಮಿಕವಾದ ವಿಧಾಯ ಹೇಳಿಬಿಡೋಣ, ಅದಕ್ಕೆ ಗುಡ್ ಬೈ ಹೇಳಿಬಿಡೋಣ, ಅದ್ರ ಬಗ್ಗೆ ಯೋಚನೆ ಮಾಡೋದೇ ಬೇಡ ಅಂತ. ಆ ಭಗವಂತ ಶಕ್ತಿ ಕೊಡಲಿ, ಅದ್ರ ಬಗ್ಗೆ ನೆನಪು ಬರದೇ ಇರೋ ಥರ, ನನ್ನ ಮೈಂಡ್ ಡಿಸ್ಟರ್ಬ್ ಆಗದೇ ಇರೋ ಥರ, ಮತ್ತು ನನ್ನ ಮನಸ್ಸು ಚಂಚಲ ಆಗದೇ ಇರೋ ಥರ ನನಗೆ ದೇವರು ಆಶೀರ್ವಾದ ಮಾಡಲಿ ಅಂತ ನೀವೆಲ್ಲ ಕೇಳ್ಕೊಳ್ಳಿ. ಇಷ್ಟು ಹೇಳಿ ಇವತ್ತಿನ ನನ್ನ ಲಾರಿ ಹೋಗ್ತಾ ಇದೆ ರೋಡಲ್ಲಿ ಟಿಂಬರ್.
ನನಗೆ ಪ್ಲೀಸ್ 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 ಸಪೋರ್ಟ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಡೈಲಿ ನಾನು ಹಾಕೋ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇಷ್ಟು ಹೇಳಿ ಇವತ್ತಿನ ನನ್ನ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರೋಕ್ಕೆ ಇಷ್ಟಪಡ್ತೀನಿ. ನಾನು ಯಾವ ಟೈಪ್ ವ್ಲಾಗ್ ಮಾಡಬೇಕು, ವೀಡಿಯೋಸ್ ಮಾಡಬೇಕು, ಯಾವ ವಿಷಯದ ಬಗ್ಗೆ ಮಾತಾಡಬೇಕು ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡಿ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟು ಸದಾ ಹೀಗೆ ಇರಲಿ. Bye, take care, love you all. Justice for Soujanya guys.